ಎರಡು ದಿನಗಳ ಮಲೇಷ್ಯಾ ಪ್ರವಾಸ ಕೈಗೊಂಡಿರುವ ಪ್ರಧಾನಿ narendra modi ಕೌಲಾಲಂಪುರದಲ್ಲಿ ಇಂದು ಭಾರತೀಯ ಸಮುದಾಯದೊಂದಿಗೆ ಸಂವಾದ ನಡೆಸಿದರು. ಮಲೇಷ್ಯಾ ಪ್ರಧಾನಿ ಅನ್ವರ್ ಇಬ್ರಾಹಿಂ, ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವ ಡಾ ಎಸ್ ಜೈಶಂಕರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಈ ವೇಳೆ ಪ್ರಧಾನಿ narendra modi, ಮಲೇಷ್ಯಾ ಗರಿಷ್ಠ ಸಂಖ್ಯೆಯಲ್ಲಿ ಭಾರತ ಮೂಲದ ಜನರನ್ನು ಒಳಗೊಂಡಿರುವ ವಿಶ್ವದ ಎರಡನೇ ರಾಷ್ಟ್ರವಾಗಿದೆ. ಮಲೇಷ್ಯಾ ಮತ್ತು ಭಾರತದ ವಿಚಾರಧಾರೆಯಲ್ಲಿ ಬಹಳಷ್ಟು ಸಾಮ್ಯತೆ ಇದೆ. ಮಲೇಷ್ಯಾದ ಪ್ರಗತಿಯಲ್ಲಿ ಭಾರತೀಯ ಮೂಲದ ಜನರ ಕೊಡುಗೆ ಅನನ್ಯವಾಗಿದೆ ಎಂದು ಹೇಳಿದರು. ಇತಿಹಾಸ ಮತ್ತು ಸಂಘರ್ಷಗಳಲ್ಲಿ ಭಾರತ ಮಲೇಷ್ಯಾ ಎಂದಿಗೂ ಜತೆಯಾಗಿ ನಿಂತಿವೆ. ಮಲೇಷ್ಯಾದಲ್ಲಿ ಭಾರತಕ್ಕೆ ವಿಶೇಷವಾದ ಸ್ಥಾನವಿದ್ದು, ಭಾರತದಲ್ಲಿನ ವೈವಿಧ್ಯತೆಯಲ್ಲಿ ಏಕತೆಯ ಮನೋಭಾವ ಇಲ್ಲಿಯೂ ಕಂಡುಬರುತ್ತಿದೆ. ನೂರಾರು ಭಾರತೀಯ ಕಂಪನಿಗಳು ಮಲೇಷ್ಯಾದಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತಿದ್ದು, ಉದ್ಯೋಗ ಸೃಷ್ಟಿಗೆ ಕೊಡುಗೆ ನೀಡಿವೆ. ಭಾರತದ ಯುಪಿಐ ವ್ಯವಸ್ಥೆ ಸದ್ಯದಲ್ಲೇ ಮಲೇಷ್ಯಾದಲ್ಲಿ ಆರಂಭವಾಗಲಿದೆ ಎಂದು ತಿಳಿಸಿದರು. ಕಳೆದ ದಶಕದಲ್ಲಿ ಭಾರತ ಮೂಲಸೌಕರ್ಯ ಮತ್ತು ಸಂಪರ್ಕ ವಲಯದಲ್ಲಿ ಅಭೂತಪೂರ್ವ ಸಾಧನೆ ಮಾಡಿದೆ. ವಿಮಾನ ನಿಲ್ದಾಣಗಳ ಸಂಖ್ಯೆ ದ್ವಿಗುಣಗೊಂಡಿದ್ದು, ಹೆದ್ದಾರಿ ಮತ್ತು ರೈಲ್ವೆ ಸಂಪರ್ಕ ಉತ್ತಮಗೊಂಡಿವೆ. ಪ್ರವಾಸಿ ಭಾರತೀಯರು ಮಲೇಷ್ಯಾ ಮತ್ತು ಭಾರತವನ್ನು ಬೆಸೆಯುವ ಕೊಂಡಿಯಾಗಿದ್ದಾರೆ. ಪರಸ್ಪರ ಪ್ರಗತಿಗೆ ಪೂರಕವಾಗಿರುವ ದೇಶಗಳಾಗಿದ್ದು, ಮಲೇಷ್ಯಾದ ಐನೂರಕ್ಕೂ ಅಧಿಕ ಶಿಕ್ಷಣ ಸಂಸ್ಥೆಗಳಲ್ಲಿ ಭಾರತೀಯ ಭಾಷೆಗಳನ್ನು ಬೋಧಿಸಲಾಗುತ್ತಿರುವುದು ಸಂತಸದ ಸಂಗತಿ ಎಂದರು. ಭಾರತ ಜಗತ್ತಿನ ವಿಶ್ವಸನೀಯ ದೇಶವಾಗಿದ್ದು, ಪ್ರಮುಖ ದೇಶಗಳು ಭಾರತದೊಂದಿಗೆ ವ್ಯಾಪಾರ ಮತ್ತು ಹೂಡಿಕೆ ಮಾಡುವ ಆಸಕ್ತಿ ಹೊಂದಿವೆ. ವಿಶ್ವಾಸ ಭಾರತದ ಸದೃಢ ಕರೆನ್ಸಿಯಾಗಿದೆ ಎಂದು ಹೇಳಿದರು.
Came together to help. I thank you all. And even long before that, to make India a free country, thousands of your ancestors made great sacrifice.
ಇದಕ್ಕೂ ಮುನ್ನ ಪ್ರಧಾನಿ ಸಾಂಸ್ಕೃತಿಕ ಕಾರ್ಯಕ್ರಮ ವೀಕ್ಷಿಸಿದರು.
Dance. Congratulations to all the
ಇಂದು ಮಧ್ಯಾಹ್ನ ಕೌಲಾಲಂಪುರ ತಲುಪಿದ ಪ್ರಧಾನಿ narendra modi ಅವರನ್ನು ವಿಮಾನ ನಿಲ್ದಾಣದಲ್ಲಿ ಮಲೇಷ್ಯಾ ಪ್ರಧಾನಿ ಅನ್ವರ್ ಇಬ್ರಾಹಿಂ ಸ್ವಾಗತಿಸಿದರು. ಶಾಲಾ ಮಕ್ಕಳು ಪ್ರಧಾನಿಯವರಿಗೆ ಸ್ವಾಗತ ಕೋರಿದ್ದು ವಿಶೇಷವಾಗಿತ್ತು.
प्रधानमंत्री narendra modi का। तो के दौरे पर प्रधानमंत्री narendra modi और ये आप देख सकते हैं पीएम के मलेशिया के दो दिवसीय दौरे पर हैं प्रधानमंत्री narendra modi और ये एयरपोर्ट पर उनका गर्मजोशी से स्वागत हो रहा है। आप देख सकते हैं नृत्य करते हुए भारत के झंडे हाथों में हैं लोगों के।